ನಮಸ್ತೆ. ಇವತ್ತು ನಾವು ರಾಜ್ಯಸಭೆ ಅಂತಂದ್ರೇನು, ರಾಜ್ಯಸಭೆಯ ರಚನೆ ಯಾವ ರೀತಿಯಾಗಿರುತ್ತೆ, ಹಾಗೆ ಅದರಲ್ಲಿರುವಂಥ ವ್ಯಕ್ತಿಗಳು ಅಥವಾ ಸದಸ್ಯರು, ರಾಜ್ಯಸಭಾ ಸದಸ್ಯರ ಅರ್ಹತೆಗಳೇನು, ಹಾಗೆ ಅದು ಯಾವ ರೀತಿಯಾದ ಚುನಾವಣೆಗಳನ್ನು ಅವರು ಎದುರಿಸಿ ಆಯ್ಕೆಯಾಗಿ ಬರ್ತಾರೆ, ಹಾಗೆ ಅದರ ಅಧಿಕಾರಾವಧಿ ಎಷ್ಟು, ರಾಜ್ಯಸಭೆಯ ಸಭಾಧ್ಯಕ್ಷರು ಯಾರಾಗಿರ್ತಾರೆ, ಹಾಗೆ ಅವರು ಕಾರ್ಯಗಳೇನು, ಅವರು ಯಾವ ರೀತಿಯಾದ ಅಧಿಕಾರ ಕಾರ್ಯಗಳನ್ನು ನಿರ್ವಹಿಸ್ತಾರೆ, ಹಾಗೆ ಉಪಸಭಾಧ್ಯಕ್ಷರು ಎಂದರೆ ಯಾರು, ಅವರು ಯಾವ ರೀತಿಯಾಗಿ ಆಯ್ಕೆಯಾಗಿ ಬರ್ತಾರೆ ಅನ್ನೋದನ್ನು ತಿಳಿದುಕೊಳ್ತಾ ಹೋಗೋಣ. ರಾಜ್ಯಸಭೆ ಭಾರತ ಸಂಸತ್ತಿನ ಎರಡನೆಯ ಸದನವೇ ರಾಜ್ಯಸಭೆ. ಇದನ್ನು ಮೇಲ್ಮನೆ ಮತ್ತು ಹಿರಿಯರ ಸದನವೆಂದು ಕರೆಯಲಾಗುತ್ತದೆ. ಇದರ ನಾವು ರಚನೆಯನ್ನು ನೋಡ್ತಾ ಹೋದರೆ, ರಾಜ್ಯಸಭೆಯ ಸದಸ್ಯರ ಸಂಖ್ಯೆ ಒಟ್ಟಾರೆಯಾಗಿ 250 ಸದಸ್ಯರನ್ನು ನಾವು ಒಳಗೊಂಡಿರೋದನ್ನು ನೋಡ್ಬೋದು ರಾಜ್ಯಸಭೆಯಲ್ಲಿ. ಇವರಲ್ಲಿ 238 ಸದಸ್ಯರನ್ನು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಆಯ್ಕೆ ಮಾಡಲಾಗುತ್ತದೆ. ಅಂದರೆ 238 ಸದಸ್ಯರನ್ನು ಏನು ಮಾಡಲಾಗ್ತದೆ? ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಆಯ್ಕೆ ಆಗ್ತಾರೆ. ಒಟ್ಟರಲ್ಲಿ 250 ಸದಸ್ಯ ಬಲವನ್ನು ಹೊಂದಿರುವ ರಾಜ್ಯಸಭೆಯು ಅದರಲ್ಲಿ 238 ಜನರು ಏನು ಮಾಡ್ತಾರೆ? ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಆಯ್ಕೆ ಮಾಡಿ ಕಳಿಸ್ತಾರೆ. ಇನ್ನು ಉಳಿದ 12 ಜನ ಸದಸ್ಯರನ್ನು ರಾಷ್ಟ್ರಪತಿಗಳು ಕಲೆ, ಸಾಹಿತ್ಯ, ವಿಜ್ಞಾನ, ಸಮಾಜ ಸೇವೆ ಇತ್ಯಾದಿ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದವರನ್ನು ಗುರುತಿಸಿ ನಾಮಕರಣ ಮಾಡುತ್ತಾರೆ. ಹೌದು, ಒಟ್ಟಾರೆಯಾಗಿ 250 ಸದಸ್ಯ ಬಲವನ್ನು ಹೊಂದಿದಂಥ ರಾಜ್ಯಸಭೆಯಲ್ಲಿ 238 ಸದಸ್ಯರನ್ನು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಆಯ್ಕೆ ಮಾಡಿಕೊಂಡು, ಇನ್ನುಳಿದ 12 ಜನ ಸದಸ್ಯರನ್ನು ಯಾರು ಆಯ್ಕೆ ಮಾಡ್ತಾ ಹೋಗ್ತಾರೆ ಅಥವಾ ನಾಮಕರಣ ಮಾಡ್ತಾ ಹೋಗ್ತಾರೆ? ರಾಷ್ಟ್ರಪತಿಗಳು. ಅದು ವಿಶೇಷವಾಗಿ ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ಹಾಗೆ ಇತ್ಯಾದಿ ಕ್ಷೇತ್ರಗಳಲ್ಲಿ ಏನು ಗಣನೀಯ ಸಾಧನೆ ಅಂತ ಮಾಡಿರ್ತಾರೋ ಆ ಗಣನೀಯ ಸಾಧನೆಯನ್ನು ಗುರುತಿಸಿಕೊಂಡು ರಾಷ್ಟ್ರಪತಿಗಳು ಇನ್ನೂ 12 ಜನರನ್ನು ಈ ರಾಜ್ಯಸಭೆಗೆ ಆಯ್ಕೆ ಮಾಡ್ತಾ ಬರ್ತಾರೆ ಅಥವಾ ನಾಮಕರಣ ಮಾಡುತ್ತಾರೆ. ಯಾರು? ರಾಷ್ಟ್ರಪತಿಗಳು. ಇನ್ನು ಅವರ ಅರ್ಹತೆಗಳೇನು ಅಂದರೆ, ರಾಜ್ಯಸಭೆಗೆ ಆಯ್ಕೆಯಾಗುವ ವ್ಯಕ್ತಿಗಳಿಗೆ ಇರಬೇಕಾದ ಅರ್ಹತೆಗಳನ್ನು ನಾವು ನೋಡ್ತಾ ಬಂದರೆ, ಮೊದಲನೇದಾಗಿ ಅವನು ಭಾರತದ ಪ್ರಜೆಯಾಗಿರಬೇಕು. ಹಾಗೆ ಕನಿಷ್ಠ ಎರಡನೇದಾಗಿ ನಾವು ನೋಡ್ತಾ ಬಂದರೆ ಕನಿಷ್ಠ 30 ವರ್ಷ ವಯಸ್ಸಾಗಿರಬೇಕು. ಇನ್ನು ಮೂರನೇದಾಗಿ ನೋಡ್ತಾ ಬಂದರೆ, ಸಂಸತ್ತು ನಿರ್ಧರಿಸುವ ಇತರ ಅರ್ಹತೆಗಳನ್ನು ಆ ರಾಜ್ಯಸಭಾ ಸದಸ್ಯ ಪಡೆದಿರಬೇಕು. ಏನು ಸಂಸತ್ತು ಏನು ನಿರ್ಧಾರ ಮಾಡ್ತದೋ ಆ ನಿರ್ಧಾರ ಮಾಡಿದಂಥ ಅರ್ಹತೆಗಳನ್ನು ಆ ರಾಜ್ಯಸಭಾ ಸದಸ್ಯ ಪಡೆದಿರಬೇಕು. ಇನ್ನು ನಾಲ್ಕನೇದಾಗಿ ನೋಡ್ತಾ ಬಂದರೆ, ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಆ ರಾಜ್ಯಸಭಾ ಸದಸ್ಯ ಇರಬಾರ್ದು. ಅಂದರೆ ಯಾವುದೇ ಒಂದು ರಾಜ್ಯ ಸರ್ಕಾರಿ ಹುದ್ದೆಯಲ್ಲಿರ್ಬೋದು ಅಥವಾ ಕೇಂದ್ರದ ಸರ್ಕಾರಿ ಹುದ್ದೆಯಲ್ಲಿರಬಾರ್ದು. ಮತ್ತು ಇನ್ನಿತರ ಯಾವುದೇ ಭ್ರಷ್ಟಾಚಾರವನ್ನು ಮಾಡಬಾರ್ದಂಥ ವ್ಯಕ್ತಿಯಾಗಿರಬೇಕು. ಅಂತಹನನ್ನು ಏನು ಮಾಡ್ತಾ ಹೋಗ್ತಾರೆ? ಅವನನ್ನು ರಾಜ್ಯಸಭೆಗೆ ಅರ್ಹನಾಗಿ ಮಾಡ್ತಾ ಹೋಗ್ತಾರೆ. ಇನ್ನು ಅವರ ಚುನಾವಣೆ ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತಂದು ನಾವು ನೋಡ್ತಾ ಹೋದರೆ, ರಾಜ್ಯಸಭೆಯ ಸದಸ್ಯರನ್ನು ಪರೋಕ್ಷ ಚುನಾವಣೆಯ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಅಂದರೆ ಇವರು ನೇರವಾಗಿ ಏನು ಜನರಿಂದ ಆಯ್ಕೆ ಆಗೋದಿಲ್ಲ. ಅವರು ನಾವು ಆಯ್ಕೆ ಮಾಡಿ ಕಳಿಸಿದಂಥ ಜನಪ್ರತಿನಿಧಿಗಳಿಂದ ಇವರನ್ನು ಆಯ್ಕೆ ಮಾಡಲಾಗುತ್ತದೆ. ಅಂದರೆ ರಾಜ್ಯಸಭೆ ಸದಸ್ಯರನ್ನು ಪರೋಕ್ಷ ಚುನಾವಣೆಯ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಇವರು ರಾಜ್ಯಗಳ ವಿಧಾನಸಭಾ ಸದಸ್ಯರಿಂದ ಏಕಮತ ಪ್ರಾತಿನಿಧ್ಯ ಪದ್ಧತಿಗೆ ಅನುಗುಣವಾಗಿ ಗುಪ್ತ ಮತದಾನದ ಮೂಲಕ ಆಯ್ಕೆಯಾಗುತ್ತಾರೆ. ಅಂದರೆ ನಾವು ಆಯ್ಕೆ ಮಾಡಿ ಕಳಿಸಿದಂಥ ರಾಜ್ಯಗಳ ವಿಧಾನಸಭಾ ಸದಸ್ಯರಿಂದ ಇವರು ಏನಾಗ್ತಾರೆ ಅಂದರೆ, ಅವರು ಒಂದೊಂದು ಮತವನ್ನು ಹಾಕಿದ್ರ ಮೂಲಕ ಅಂದರೆ ರಾಜ್ಯಸಭೆ ಸದಸ್ಯರನ್ನು ಇವರು ಆಯ್ಕೆ ಮಾಡ್ತಾರೆ. ಅಂದರೆ ಗುಪ್ತ ಮತದಾನದ ಮೂಲಕ ಇವರನ್ನು ಆಯ್ಕೆ ಮಾಡಲಾಗುತ್ತದೆ. ಏನು ನಾವು ಆಯ್ಕೆ ಮಾಡಿ ಕಳಿಸಿದಂಥ MLA ಆಗಿರ್ಬೋದು, ಅವರಿಂದ ಈ ರಾಜ್ಯಸಭಾ ಸದಸ್ಯರು ಆಯ್ಕೆ ಆಗ್ತಾ ಹೋಗ್ತಾರೆ. ಇನ್ನು ಅವರ ಅಧಿಕಾರ ಅವಧಿಯನ್ನು ನೋಡ್ತಾ ಬಂದರೆ, ಅಂದರೆ ರಾಜ್ಯಸಭೆಯ ಸದಸ್ಯರು ಏನು ಆಯ್ಕೆ ಆಗಿರ್ತಾರೋ ಅವರ ಅಧಿಕಾರಾವಧಿಯನ್ನು ನೋಡ್ತಾ ಬಂದರೆ ನಾವು, ರಾಜ್ಯಸಭೆಯು ಶಾಶ್ವತ ಸದನವಾಗಿದ್ದು ಇದನ್ನು ವಿಸರ್ಜಿಸುವಂತಿಲ್ಲ. ಸದಸ್ಯರ ಅಧಿಕಾರಾವಧಿ 6 ವರ್ಷಗಳಾಗಿದ್ದು ಮೂರನೇ ಒಂದರಷ್ಟು ಸದಸ್ಯರು 2 ವರ್ಷಗಳಿಗೊಮ್ಮೆ ನಿವೃತ್ತಿ ಹೊಂದುತ್ತಾರೆ. ಅಂದರೆ ರಾಜ್ಯಸಭೆ ಅನ್ನುವಂಥದ್ದು ಶಾಶ್ವತ ಸದನ, ಇದನ್ನು ವಿಸರ್ಜನೆ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇಲ್ಲಿ ಸದಸ್ಯರ ಅಧಿಕಾರಾವಧಿ 6 ವರ್ಷ ಆಗಿರುತ್ತೆ. ಅಂದರೆ ಯಾವ ಸದಸ್ಯ 6 ವರ್ಷ ಆಗುತ್ತಾನೋ ಅವನನ್ನು, ಅಂದರೆ 6 ವರ್ಷ ಆದ ನಂತರ ಅವನನ್ನು ನಿವೃತ್ತಿ ಹೊಂದಿಸ್ತಾರೆ. ಅಂದರೆ ಪ್ರತಿ 2 ವರ್ಷಗಳಿಗೊಮ್ಮೆ ಮೂರನೇ ಒಂದರಷ್ಟು, ಅಂದರೆ 83 ಜನಸಂಖ್ಯೆ, ಅಂದರೆ 83 ಸದಸ್ಯರನ್ನು ತೆಗೆದುಹಾಕಲಾಗುತ್ತದೆ. ಅಂದರೆ 250 ಜನಸಂಖ್ಯೆಯನ್ನು ಹೊಂದಿರುವಂಥ ರಾಜ್ಯಸಭೆಯು ಅದರಲ್ಲಿ ಮೂರನೇ ಒಂದರಷ್ಟು ಅಂತಂದರೆ 83 ಜನ ಆಗ್ತಾರೆ. ಅವರನ್ನು ಪ್ರತಿ 2 ವರ್ಷಗಳಿಗೊಮ್ಮೆ ನಿವೃತ್ತಿ ಮಾಡ್ತಾ ಹೋಗ್ತಾರೆ. ರಾಜ್ಯಸಭೆಯು ಪ್ರಥಮ ಬಾರಿಗೆ 3ನೇ ಏಪ್ರಿಲ್ 1952ರಲ್ಲಿ ಅಸ್ತಿತ್ವಕ್ಕೆ ಬಂದಿತ್ತು. ಈ ರಾಜ್ಯಸಭೆ ಅನ್ನುವಂಥದ್ದು 3ನೇ ಏಪ್ರಿಲ್ 1952ರಲ್ಲಿ ಅಸ್ತಿತ್ವಕ್ಕೆ ಬರ್ತಾ ಹೋಗುತ್ತೆ. ನಾವು ರಾಜ್ಯಸಭೆಯ ಸಭಾ ಅಧ್ಯಕ್ಷರ ಬಗ್ಗೆ ನೋಡ್ತಾ ಹೋದರೆ, ಭಾರತದ ಉಪರಾಷ್ಟ್ರಪತಿಯವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಅಂದರೆ ಇಲ್ಲಿ ಉಪರಾಷ್ಟ್ರಪತಿಗಳು ಯಾರಾಗಿರ್ತಾರೋ ಅವರೇ ಏನಾಗಿರ್ತಾರೆ? ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಹೋಗುತ್ತಾರೆ. ಇವರ ವೇತನವನ್ನು ಸಂಸತ್ತು ಕಾಲಕಾಲಕ್ಕೆ ನಿರ್ಧರಿಸುತ್ತದೆ. ಅಂದರೆ ಭಾರತದ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಏನು ಉಪರಾಷ್ಟ್ರಪತಿಯವರು ಆಯ್ಕೆ ಆಗ್ತಾರೋ ಅವರಿಗೆ ಸಂಸತ್ತು ಅನ್ನುವಂಥದ್ದು ಕಾಲಕಾಲಕ್ಕೆ ವೇತನವನ್ನು ನಿರ್ಧರಿಸ್ತಾ ಹೋಗುತ್ತೆ. ರಾಜ್ಯಸಭೆಯ ಸಭಾ ಅಧ್ಯಕ್ಷರು ಪ್ರಧಾನ ಸ್ಥಾನಮಾನ ಹೊಂದಿದ್ದಾರೆ. ಸಭಾ ಅಧ್ಯಕ್ಷರ ಸ್ಥಾನ ಗೌರವಯುತವಾಗಿದ್ದು ಸಭೆಯನ್ನು ಕರೆಯುವ, ಮುಂದೂಡುವ, ರದ್ದುಪಡಿಸುವ ಅಧಿಕಾರವನ್ನು ಹೊಂದಿರುತ್ತಾರೆ. ಅಂದರೆ ರಾಜ್ಯಸಭೆಯಲ್ಲಿ ರಾಜ್ಯಸಭೆಯ ಅಧ್ಯಕ್ಷರು ಏನಾಗಿರ್ತಾನೆ? ಪ್ರಧಾನ ಸ್ಥಾನಮಾನವನ್ನು ಹೊಂದಿರ್ತಾರೆ ಅವರು. ಅವರ ಅಧ್ಯಕ್ಷ ಸ್ಥಾನ ಅನ್ನುವಂಥದ್ದು ಗೌರವಯುತವಾದಂಥದ್ದು. ಈ ಸಭೆಯನ್ನು ಏನು ರಾಜ್ಯಸಭೆ ಸಭೆಯನ್ನು ಕರೆಯುವ ಅಧಿಕಾರವನ್ನು ಹೊಂದಿರ್ತಾರೆ ಮತ್ತು ಅದನ್ನು ಮುಂದೂಡುವಂಥ ಅಧಿಕಾರವನ್ನು ಕೂಡ ಹೊಂದಿರ್ತಾರೆ. ಹಾಗೆ ಅದನ್ನು ರದ್ದುಪಡಿಸುವಂಥ ಅಧಿಕಾರವನ್ನು ಯಾರು ಯಾರು ಹೊಂದಿರ್ತಾರೆ? ಅವರು ರಾಜ್ಯಸಭೆಯ ಅಧ್ಯಕ್ಷರು ಅದನ್ನು ಹೊಂದಿರ್ತಾರೆ. ಇನ್ನು ಸದನದ ಘನತೆಯನ್ನು, ಸದಸ್ಯರು ಹಕ್ಕು ಬಾಧ್ಯತೆಗಳನ್ನು ಕಾಪಾಡುವ ಜವಾಬ್ದಾರಿಯುತ ಅಧಿಕಾರವಿರುತ್ತದೆ. ಸಭಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ರಾಜ್ಯಸಭೆಯ ಸದನದ ಕಾರ್ಯಗಳು ನಡೆಯುತ್ತವೆ. ಅಂದರೆ ಯಾವುದೇ ಒಂದು ಸಭೆಯ ಸದನದ ಕಾರ್ಯಗಳು ನಡಿಬೇಕಾದ್ರೆ ಅಲ್ಲಿ ಸಭಾಧ್ಯಕ್ಷರು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಹೋಗುತ್ತಾರೆ. ಹಾಗೆ ಸದನದ ಘನತೆಯನ್ನಾಗಲಿ, ಸದಸ್ಯರ ಹಕ್ಕು ಬಾಧ್ಯತೆಗಳನ್ನಾಗಲಿ, ಹಾಗೆ ಸಭೆಯ ಶಿಸ್ತನ್ನು ಕಾಪಾಡುವಂಥ ಹೊಣೆಗಾರಿಕೆ ಯಾರ್ದಾಗಿರುತ್ತೆ? ಇಲ್ಲಿ ರಾಜ್ಯಸಭೆಯ ಸಭಾಧ್ಯಕ್ಷರಿಗೆ ಇರುತ್ತದೆ. ಸದನದಲ್ಲಿ ಇವರು ನೀಡಿದ ತೀರ್ಪು ಅಂತಿಮವಾಗಿರುತ್ತದೆ. ಇದನ್ನು ಯಾರೂ ಪ್ರಶ್ನಿಸುವಂತಿಲ್ಲ. ಯಾವುದೇ ವ್ಯಕ್ತಿ ಒಂದು ನಿರ್ದಿಷ್ಟ ಮಸೂದೆಯ ಪರ ಮತ್ತು ವಿರೋಧವಾಗಿ ಸಮಾನ ಮತಗಳು ಬಂದಾಗ ತಮ್ಮ ನಿರ್ಣಾಯಕ ಮತವನ್ನು ಚಲಾಯಿಸುತ್ತಾರೆ. ಅಂದರೆ ಇಲ್ಲಿ ಏನು ಸಭೆ ಸೇರಿರುವಾಗ ಸದನದಲ್ಲಿ ಇವರು ನೀಡಿದ ತೀರ್ಪುಗಳಿಗೆ ಅದೇ ಅಂತಿಮವಾಗಿರ್ತದೆ. ಹಾಗೆ ಇದನ್ನು ಯಾರೇ ಪ್ರಶ್ನಿಸುವಂತಿಲ್ಲ. ಯಾವುದೇ ಒಬ್ಬ ಸದಸ್ಯ ಇದನ್ನು ಪ್ರಶ್ನಿಸುವ ಹಾಗಿರೋದಿಲ್ಲ. ಯಾವುದೇ ಒಂದು ನಿರ್ದಿಷ್ಟ ಮಸೂದೆಯ ಪರ ಮತ್ತು ವಿರೋಧವಾಗಿ ಸಮಾನ ಮತಗಳು ಬಂದಾಗ ಅಲ್ಲಿ ಏನಾಗ್ತಾ ಹೋಗುತ್ತೆ? ಅಂತಿಮ ನಿರ್ಣಾಯಕ ಮತವನ್ನು ಯಾರು ಹಾಕೋರಾಗಿರ್ತಾರೆ? ಅಲ್ಲಿ ರಾಜ್ಯಸಭೆಯ ಸಭಾಧ್ಯಕ್ಷರು ಅಂತಿಮ ನಿರ್ಣಾಯಕ ಮತವನ್ನು ಹಾಕ್ತಾ ಹೋಗ್ತಾರೆ. ಪ್ರಸ್ತುತ ಸಭಾಧ್ಯಕ್ಷರನ್ನು ನೋಡ್ತಾ ಹೋದರೆ ನಾವು ಸಿ.ಪಿ. ರಾಧಾಕೃಷ್ಣನ್ ಅವರು ರಾಜ್ಯಸಭಾ ಸಭಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಉಪಸಭಾ ಅಧ್ಯಕ್ಷರ ಬಗ್ಗೆ ನೋಡ್ತಾ ಹೋದರೆ ನಾವು, ರಾಜ್ಯಸಭೆಯ ಸದಸ್ಯರು ಉಪಸಭಾಧ್ಯಕ್ಷರನ್ನು ಆಯ್ಕೆ ಮಾಡುತ್ತಾರೆ. ಅಂದರೆ ರಾಜ್ಯಸಭೆಯಲ್ಲಿರುವಂಥ ಸದಸ್ಯರು ಉಪಸಭಾಧ್ಯಕ್ಷರನ್ನು ಆಯ್ಕೆ ಮಾಡ್ತಾ ಹೋಗ್ತಾರೆ.
79ನೇ ವಿಧಿ ಪ್ರಕಾರ ರಾಜ್ಯಸಭೆಯ ಸಭಾಧ್ಯಕ್ಷರ ಸ್ಥಾನ ತೆರವಾದಾಗ ಉಪಸಭಾಧ್ಯಕ್ಷರ ಸದನದ ಅಧ್ಯಕ್ಷರ ಸ್ಥಾನಮಾನ ತುಂಬುವ ಅಧಿಕಾರವಿರುತ್ತದೆ. ಅಂದರೆ 79ನೇ ವಿಧಿ ಪ್ರಕಾರ ಏನಾಗುತ್ತೆ? ರಾಜ್ಯಸಭೆಯ ಸಭಾಧ್ಯಕ್ಷರ ಸ್ಥಾನ ತೆರವಾದಾಗ ಅಲ್ಲಿ ಏನಾಗ್ತಾರೆ? ಅಧ್ಯಕ್ಷ ಸ್ಥಾನವನ್ನು ವಹಿಸುವಂಥವ್ರು ಯಾರಾಗಿರ್ತಾರೆ? ಉಪಸಭಾಧ್ಯಕ್ಷರು ಆ ಅಧ್ಯಕ್ಷ ಸ್ಥಾನವನ್ನು ವಹಿಸ್ತಾ ಹೋಗ್ತಾರೆ. ಯಾವುದೇ ಸಂದರ್ಭದಲ್ಲಿ ಸಭಾಧ್ಯಕ್ಷರು ಮತ್ತು ಉಪಸಭಾಧ್ಯಕ್ಷರು ಇಲ್ಲದ ಸಂದರ್ಭದಲ್ಲಿ ಇವರ ಕಾರ್ಯಕಲಾಪಗಳನ್ನು ನಿಭಾಯಿಸಲು ಸದಸ್ಯರಲ್ಲೇ ಹಿರಿಯರೊಬ್ಬರನ್ನು ಸಭಾಧ್ಯಕ್ಷರನ್ನಾಗಿ ನೇಮಿಸಿಕೊಳ್ಳಲಾಗುತ್ತದೆ. ಅಂದರೆ ಸಭಾಧ್ಯಕ್ಷರು ಹಾಗೂ ಉಪಸಭಾಧ್ಯಕ್ಷರು ರಾಜ್ಯಸಭೆಯಲ್ಲಿ ಇಲ್ಲದೆ ಹೋದಾಗ ಇವರ ಕಾರ್ಯಕಲಾಪಗಳನ್ನು ನಿಭಾಯಿಸುವುದಕ್ಕೋಸ್ಕರ ಏನು ಮಾಡ್ತಾ ಹೋಗ್ತಾರೆ? ಅಲ್ಲಿರುವಂಥ ರಾಜ್ಯಸಭಾ ಸದಸ್ಯರಲ್ಲೇ ಹಿರಿಯರೊಬ್ಬರನ್ನು ಸಭಾಧ್ಯಕ್ಷರನ್ನಾಗಿ ನೇಮಕ ಮಾಡಿಕೊಂಡು ಅವರನ್ನೇ ಅಧ್ಯಕ್ಷ ಸ್ಥಾನದಲ್ಲಿ ಕುಳ್ಳಿಸಿ ಆ ಕಲಾಪಗಳನ್ನು ನಡೆಸ್ತಾ ಹೋಗ್ತಾರೆ. ಪ್ರಸ್ತುತವಾಗಿ ಉಪಸಭಾಧ್ಯಕ್ಷರನ್ನು ನಾವು ನೋಡ್ತಾ ಬಂದರೆ ಹರಿವಂಶ್ ನಾರಾಯಣ್ ಅನ್ನೋರು ಉಪಸಭಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.